ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು ಆ, ಹೊಂಗಳಿರುಳ ಪುರುಷರತ್ನದಿಂದ ಆಯ್ದುಕೊಂಡ ಒಂದು ಚಿಕ್ಕ ಆದರೆ ತುಂಬಾನೇ ಭಾವನಾತ್ಮಕವಾದ ವಚನದ ಭಾಗವನ್ನು ನೋಡೋಣ.
ಹೌದು, ಅಕ್ಕ ಮಹಾದೇವಿಯವರದೆಂದು ಇದನ್ನ ಸಾಮಾನ್ಯವಾಗಿ ಭಾವಿಸಲಾಗುತ್ತೆ.
ಕೆಲವೇ ಸಾಲುಗಳು ನಿಜ, ಆದರೆ ಅದರಲ್ಲಿರೋ ಚಿತ್ರಣ, ಆಳವಾದ ಭಾವನೆ ಅದು ಅದ್ಭುತ. ಈ ಸಾಲುಗಳಲ್ಲಿರೋ ವಿಶೇಷತೆ ಏನು, ಆ ಭಾವತೀವ್ರತೆ ಹೇಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ ಅಲ್ವಾ?
ಖಂಡಿತ, ಅದರ ಆಳಕ್ಕೆ ಇಳಿದು ನೋಡೋಣ.
ಸರಿ, ಮೊದಲ ಸಾಲುಗಳೇ ಗಮನ ಸೆಳೆಯುತ್ತೆ ನೋಡಿ. ಅರಿಸಿನವನೇ ಮಿಂದು ಹೊಂದೊಡುಗಿಯನೆ ತೊಟ್ಟು ದೇವಾಂಗವನುಟ್ಟೆನೆಲೆ. ಇದು ಯಾರೋ ಇಬ್ರು ಬರ್ತಾರೆ ಅಂತ ಕಾಯ್ತಾ ಮಾಡ್ತಿರೋ ಸಿದ್ಧತೆ ತರ ಕಾಣುತ್ತೆ ಅಲ್ವೇ? ಒಂಥರ ಅಸಾಧಾರಣ ಸಿದ್ಧತೆ.
ಹೌದು ಹೌದು, ಆ ಸಿದ್ಧತೆಯ ವಿವರಗಳೇ ಬಹಳ ಆಸಕ್ತಿಕರವಾಗಿವೆ. ಅರಿಶಿಣ ಸ್ನಾನ ಅಂದ್ರೆ ಅದು ಬರೀ ಶುದ್ಧಿ ಅಲ್ಲ, ಅದು ಶುಭ ಸಂಕೇತ, ಆಮೇಲೆ ಪವಿತ್ರತೆಯ ಸಂಕೇತ ಕೂಡ.
ಹ್ಮ್
ಮತ್ತೆ ಚಿನ್ನದ ಒಡವೆಗಳು ಅಂದ್ರೆ ಹೊಂದೊಡಿಗೆ ಅಂತಾರಲ್ಲ ಅದು, ಮತ್ತು ದೇವಾಂಗ ವಸ್ತ್ರ. ದೇವಾಂಗ ವಸ್ತ್ರ ಅಂದ್ರ ದೇವರಿಗೆ ಅರ್ಪಿಸುವ ಶ್ರೇಷ್ಠ ವಸ್ತ್ರ. ಇವು ಬರೀ ಅಲಂಕಾರಕ್ಕೆ ಸೀಮಿತ ಅಲ್ಲ.
ಓ ಹಾಗ.
ಹೌದು, ಇವು ಬರಲಿರುವ ವ್ಯಕ್ತಿಯ ಮಹತ್ವವನ್ನ, ಅವರ ಆ ಒಂದು ದೈವಿಕ ಸ್ಥಾನವನ್ನ ಅಥವಾ ಅವರ ಮೇಲಿರೋ ಆಳವಾದ ಭಕ್ತಿಯನ್ನ ಸೂಚಿಸುತ್ತೆ. ಇದು ಒಂಥರ ಸಾಂಕೇತಿಕ ಅಲಂಕಾರ ಅಷ್ಟೆ.
ಆ, ಸಿದ್ಧತೆ ಆದ್ಮೇಲೆ ನೇರವಾಗಿ ಕರೀತಾರಲ್ಲ, ಪುರುಷ ಬಾರ ಪುರುಷ ರತ್ನವೇ ಬಾರ. ಆ ಪುರುಷ ಅನ್ನೋದ್ರ ಜೊತೆಗೆ ಪುರುಷ ರತ್ನ ಅಂತ ಬಳಸೋದು ಏನಿದರ ವಿಶೇಷ?
ಹಾ, ಅದು ಬಹಳ ಮುಖ್ಯವಾದ ಪ್ರಶ್ನೆ. ಪುರುಷ ರತ್ನ ಅನ್ನೋದು ಸಾಮಾನ್ಯವಾದ ಸಂಬೋಧನೆ ಅಲ್ಲ. ಅದು ಆ ವ್ಯಕ್ತಿಯ ಶ್ರೇಷ್ಠತೆ, ಒಂದು ಅನನ್ಯತೆಯನ್ನ ಹೇಳುತ್ತೆ.
ಹ್ಮ್
ವಚನ ಸಾಹಿತ್ಯದ ಹಿನ್ನೆಲೆಯಲ್ಲಿ ನೋಡಿದ್ರೆ ಇದು ಪರಮಾತ್ಮನನ್ನೇ ಸೂಚಿಸುತ್ತೆ, ಅಂದ್ರೆ ಆರಾಧ್ಯ ದೈವವನ್ನ.
ಓಕೆ ಓಕೆ ಆಮೇಲೆ ನಿನ್ನ ಬರವೆನ್ನ ಅಸುವಿನ ಬರವಾದುದೀಗ, ಅಂದ್ರೆ ನಿನ್ನ ಬರುವಿಕೆ ನನ್ನ ಉಸುರು, ನನ್ನ ಜೀವದ ಬರುವಿಕೆ ಅಂತಾರಲ್ಲ, ಆ ಭಾವನೆ ಎಷ್ಟು ತೀವ್ರವಾಗಿದೆ.
ಖಂಡಿತವಾಗಿಯೂ. ಅಸು ಅಂದ್ರೆ ಪ್ರಾಣ ಅಥವಾ ಜೀವ. ಆ ವ್ಯಕ್ತಿ ಬರೋದೇ ತನ್ನ ಜೀವ ಬಂದ ಹಾಗೆ ಅನ್ನೋ ಭಾವನೆ ಇದೆಯಲ್ಲ, ಅದು ಆ ಭಕ್ತಿ ಪರಂಪರೆಯಲ್ಲಿ ನಾವು ಕಾಣುವ ಆತ್ಮ ಪರಮಾತ್ಮನ ಸಂಬಂಧದ ತೀವ್ರತೆಯನ್ನ, ಅದರಲ್ಲೂ ವಿರಹದ ಸ್ಥಿತಿಯಲ್ಲಿನ ಹಂಬಲವನ್ನ ತುಂಬಾನೇ ಚೆನ್ನಾಗಿ ಹಿಡಿದಿಡುತ್ತೆ.
ಹೌದೌದು,
ಆಮೇಲೆ ನೋಡಿ, ಬಾರಯ್ಯ ಚೆನ್ನಮಲ್ಲಿಕಾರ್ಜುನಯ್ಯ ಅಂತ ಅಂಕಿತ ನಾಮ ಬಂದಾಗ ಆ ಪುರುಷರತ್ನ ಯಾರು ಅನ್ನೋದು ಸ್ಪಷ್ಟ ಆಗುತ್ತೆ.
ಕರೆಕ್ಟ್. ಚನ್ನಮಲ್ಲಿಕಾರ್ಜುನನ ಉಲ್ಲೇಖದಿಂದ ಅದು ಅಕ್ಕಮಹಾದೇವಿಯವರ ವಚನವೇ ಅನ್ನೋದು ಖಚಿತವಾಗತ್ತೆ.
ಹೌದು, ನೇರವಾಗಿ ಶರಣ ಮಾರ್ಗಕ್ಕೆ ನಮ್ಮನ್ನ ಕೊಂಡೊಯ್ಯತ್ತೆ.
ಇನ್ನು ಕೊನೆಯ ಸಾಲು, ನೀನು ಬಂದಹನೆಂದು ಬಟ್ಟೆಯ ನೋಡಿ ಬಾಯಾರುತ್ತಿರ್ದೇನೋ, ದಾರಿ ನೋಡಿ ನೋಡಿ ಬಾಯಿ ಒಣಗಿ ಹೋಯಿತು ಅನ್ನೋವಾಗ ಆ ಕಾಯುವಿಕೆಯ ದೈಹಿಕ ಅನುಭವ ಮತ್ತೆ ಮಾನಸಿಕ ಹಂಬಲ ಎರಡೂ ಒಟ್ಟಿಗೆ ಕಣ್ಣಿಗೆ ಕಟ್ಟಿದ ಹಾಗಿದೆ ಅಲ್ವಾ?
ನಿಜಕ್ಕೂ ಆ ಚಿತ್ರಣ ಇದೆಯಲ್ಲ, ಬಹಳ ಶಕ್ತಿಯುತವಾದದ್ದು. ಅದರಲ್ಲೂ ಆ ಬಾಯಾರುವಿಕೆ ಅನ್ನೋದನ್ನ ಸ್ವಲ್ಪ ದೊಡ್ಡ ದೃಷ್ಟಿಕೋನದಲ್ಲಿ ನೋಡಿದ್ರೆ ಅದು ಕೇವಲ ಶಾರೀರಿಕ ನೀರಡಿಕೆ ಅಲ್ಲ ಅನ್ನೋದು ಗೊತ್ತಾಗತ್ತೆ.
ಹ್ಮ್ ಅಂದ್ರೆ?
ಅಂದ್ರೆ ಇದು ಆ ಪರಮಾತ್ಮನ ದರ್ಶನಕ್ಕಾಗಿ, ಅವನ ಸಾಮೀಪ್ಯಕ್ಕಾಗಿ ಹಂಬಲಿಸೋ ಆತ್ಮದ ಒಂದು ಆಧ್ಯಾತ್ಮಿಕ ದಾಹವನ್ನ ಸೂಚಿಸುತ್ತೆ.
ಓ, ಆಧ್ಯಾತ್ಮಿಕ ದಾಹ?
ಹೌದು, ಎಷ್ಟು ಸೂಕ್ಷ್ಮವಾದ ಅಮೂರ್ತವಾದ ವಿಷಯವನ್ನ ಬಾಯಾರಿಕೆಯಂತಹ ಸಾಮಾನ್ಯ ದೈಹಿಕ ಅನುಭವದ ಮೂಲಕ ಹೇಳಿದ್ದಾರೆ ನೋಡಿ. ಇದು ವಚನಗಳ ಶಕ್ತಿಗೆ ಒಂದು ಸಾಕ್ಷಿ.
ಹೌದು, ನಿಜ.
ಇದು ಚೆನ್ನಮಲ್ಲಿಕಾರ್ಜುನನ ಮೇಲಿನ ಭಕ್ತಿಯಾದ್ರೂ ಕೂಡ ನಮ್ಗೆ ಪ್ರಿಯವಾದವರಿಗಾಗಿ, ಅತ್ಯಂತ ಮುಖ್ಯವಾದದ್ದಕ್ಕಾಗಿ ಕಾಯುವಾಗ ಉಂಟಾಗುವ ಆ ತೀವ್ರವಾದ ಭಾವನೆ, ಅದು ಎಲ್ಲರಿಗೂ ಎಲ್ಲೋ ಒಂದು ಕಡೆ ಅನುಭವಕ್ಕೆ ಬಂದೇ ಬರುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಚಿಕ್ಕ ವಚನದ ತುಣುಕು ತೀವ್ರವಾದ ಭಕ್ತಿ, ಆಳವಾದ ಹಂಬಲ, ನಿರೀಕ್ಷೆ ಇದೆಲ್ಲ ತುಂಬಾನೇ ಚೆನ್ನಾಗಿ ಹಿಡಿದಿಡುತ್ತೆ.
ಹೌದು,
ಅರಿಶಿನ ಸ್ನಾನ, ಹೊನ್ನುಡಿಗೆ, ದೇವಾಂಗ ವಸ್ತ್ರ, ಈ ಸಿದ್ಧತೆಗಳು, ಆಮೇಲೆ ದಾರಿ ನೋಡಿ ಬಾಯಾರೋದು, ಈ ದೈಹಿಕ ಅನುಭವಗಳು ಎಲ್ಲ ಸೇರಿ ಒಂದು ಪರಿಣಾಮಕಾರಿ ಚಿತ್ರಣ ಕೊಡುತ್ತೆ.
ಖಂಡಿತವಾಗಿಯೂ. ಕೊನೆಯದಾಗಿ ಇದು ಒಂದು ಆಲೋಚನೆಯನ್ನ ನಮ್ಮಲ್ಲಿ ಮೂಡಿಸುತ್ತೆ ಅಲ್ವಾ?
ಏನು ಅಂತ?
ಈ ವಚನ ನೋಡಿ, ಆಧ್ಯಾತ್ಮಿಕ ತುಡಿತವನ್ನ, ದೈವದ ಜೊತೆಗಿನ ಆ ಭಾವತೀವ್ರತೆಯನ್ನ ಹೇಳೋಕೆ ನಮ್ಮ ದಿನನಿತ್ಯದ ಬದುಕಿನ ಅಲಂಕಾರಗಳನ್ನ, ಮಾನವ ಸಂಬಂಧಗಳನ್ನ, ಶಾರೀರಿಕ ಅನುಭವಗಳ ಭಾಷೆಯನ್ನೇ ಹೇಗೆ ಬಳಸ್ಕೊಂಡಿದೆ ಅಂತ.
ಹೌದು, ಗಮನಾರ್ಹ ಅದು.
ಹಾಗಾದ್ರೆ ಇಂಥ ಆಳವಾದ ಭಾವನಾತ್ಮಕ ಸತ್ಯಗಳನ್ನ ಅಥವಾ ಆಧ್ಯಾತ್ಮಿಕ ವಿಷಯಗಳನ್ನ ಹೇಳೋಕೆ ನಮ್ಮ ದೈನಂದಿನ ಅನುಭವಗಳು, ಸಾಮಾನ್ಯ ಚಿತ್ರಣಗಳು ಇವುಗಳನ್ನ ಇನ್ನೆಷ್ಟು ಬೇರೆ ಬೇರೆ ರೀತಿಗಳಲ್ಲಿ ಬಳಸ್ಬೋದು. ಇದೊಂಥರ ನಾವು ಯೋಚನೆ ಮಾಡಬಹುದಾದ ಸ್ವಾರಸ್ಯಕರ ವಿಷಯ ಅನ್ಸುತ್ತೆ.